ತಳ್ಳಿಕಟ್ಟೆ ಗ್ರಾಮದ ಈ ದಿನ ಈ ದಿನದ ನವರಾತ್ರಿಯ ನವರಾತ್ರಿ ಹಾಗೆ ಈಗ ದಸರಾ ಹಬ್ಬದ ಪ್ರಯುಕ್ತ ಎಲ್ಲ ದೇವಾಲಯಗಳು ತುಂಬಾ ಅಲಂಕಾರ ಮಾಡಿದ್ದಾರೆ. ನನ್ನ ಸಣ್ಣ ಗ್ರಾ ಬನ್ನಿ, ಹಾಗೆ ಈ ದೇವಸ್ಥಾನ ಈ ದೇವಸ್ಥಾನವು ಇತಿಹಾಸವುಳ್ಳ ಪುರಾತನವುಳ್ಳ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನಂಬಿ ಬಂದ ಭಕ್ತಾದಿಗಳು ಅವರ ಕಷ್ಟವನ್ನು ಪರಿಹರಿಸಿಕೊಂಡು ಹೋಗಿದ್ದಾರೆ. ಹಾಗೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿದರೆ ತಮ್ಮ ಕಷ್ಟವೆಲ್ಲ ಪರಿಹಾರ ಮಾಡುವಂಥ ಪರಮಾತ್ಮ. ಹಾಗೆ ಪ್ರತಿನಿತ್ಯ ಜನಸಂಖ್ಯೆ ತುಂಬ ಬರುತ್ತೆ, ಹೋಗುತ್ತೆ, ಓ ಅವರ ಕಷ್ಟವನ್ನು ಬಗೆಹರಿಸಿಕೊಂಡು ಹೋಗುತ್ತಾರೆ. ಹಾಗೆ ಬನ್ನಿ, ಹಿಂಭಾಗದಲ್ಲಿ ಶ್ರೀ ಲಕ್ಷ್ಮೀ ನರಸ್ ನರಸಿಂಹಸ್ವಾಮಿ ದೇವಸ್ಥಾನವಿದೆ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನವಿದೆ. ಬನ್ನಿ ನೋಡಿಕೊಂಡು ಬರೋಣ. ಶ್ರೀ ರಂಗನಾಥ ಸ್ವಾಮಿ ಈ ನನ್ನ ಸಣ್ಣ ಗ್ರಾಮದ ದೊಡ್ಡ ದೇವರು ಅಂತಲೇ ಪ್ರಸಿದ್ಧಿಯನ್ನು ಪ್ರಸಿದ್ಧಿಯನ್ನು ಹೊಂದಿದೆ. ದಸರಾ ಹಬ್ಬದ ಪ್ರಯುಕ್ತ ಈ ನನ್ನ ಸಣ್ಣ ಗ್ರಾಮದ ದೇವಾಲಯ ಬನ್ನಿ ತೋರಿಸುತ್ತೇನೆ, ನೋಡಿಕೊಂಡು ಬರೋಣ. ನೋಡಿ ಗೆಳೆಯರೇ, ಇದೆ ನನ್ನ ಸಣ್ಣ ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಾರೆ. ಇದೇ ದೇವ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಂದರೆ ಈ ದೇವಸ್ಥಾನವು ಈ ನನ್ನ ಸಣ್ಣ ಗ್ರಾಮದ ದೊಡ್ಡ ದೇವರು ಅಂತಲೇ ಪ್ರಸಿದ್ಧಿ ಹೊಂದಿದೆ. ಈ ದೇವಸ್ಥಾನವು ಸುಮಾರು ವರ್ಷಗಳ ಇತಿಹಾಸವುಳ್ಳ ದೇವಾಲಯ. ಹಾಗೆ ಈ ದೇವಸ್ಥಾನ ದೇವಸ್ಥಾನವು ಶ್ರೀ ರಂಗನಾಥ ಸ್ವಾಮಿಯು ಕೊಡಲಿ ಪೆಟ್ಟಿನ ಆಕಾರದ ಮುಖ ಮುಖ ಇದೆ. ಬನ್ನಿ ನೋಡಿಕೊಂಡು ಬರೋಣ.
ಈ ನೋಡಿ, ಸಣ್ಣ ಚಿಕ್ಕ ಪುಟ್ಟ ಗುಡಿಗಳು, ತುಂಬ ಅಲಂಕಾರ, ಬಸವಣ್ಣ, ಲಕ್ಷ್ಮಿ, ಗಣಪತಿ, ಮಹಾಪ್ರಾಣ ಇದೆ. ಹಾಗೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನವಿದು. ಈ ದೇವಸ್ಥಾನಕ್ಕೆ ತುಂಬ ತುಂಬ ಜನ ಬರ್ತಾರೆ. ಪ್ರತಿ ವರ್ಷ ಜಾತ್ರಾ ಮಹೋತ್ಸವವನ್ನು ಇರುತ್ತೆ. ಹಾಗೆ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಭಜನಾ ಮಂಡಳಿಗಳು ಬಂದಿದ್ದಾರೆ. ಬನ್ನಿ, ಒಂದು ಸುತ್ತು ಸುತ್ತಾಡ್ಕೊಂಡು ಬರೋಣ. ಶ್ರೀ ರಂಗನಾಥ ಸ್ವಾಮಿಯ ದೃಶ್ಯಾವಳಿ. ಇದು ನನ್ನ ಸಣ್ಣ ಗ್ರಾಮದ ದೃಶ್ಯಾವಳಿ ಇದು. ಬನ್ನಿ ಫ್ರೆಂಡ್ಸ್, ನೋಡುದ್ರಲ್ಲ, ಶ್ರೀ ನನ್ನ ಸಣ್ಣ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಭಜನಾ ಮಂಡಳಿ, ನನ್ನ ಸಣ್ಣ ಗ್ರಾಮದ ಭಜನಾ ಮಂಡಳಿ ಬಂದಿದ್ದ ಭಜನಾ ಮಂಡಳಿ ಅವರು ಬಂದಿದ್ದಾರೆ. ಪ್ರತಿ ದಿನ ಸಂಜೆ ಭಜನೆ ಮಾಡುತ್ತಾರೆ. ದೇವರ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ನನಗಂತೂ ತುಂಬ ಖುಷಿಯಾಯಿತು. ಭಜನಾ ಮಂಡಳಿ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಬನ್ನಿ, ಕೆಲವು ವಿಷಯಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ಯಾರನ್ನ ಯಾರನ್ನೆಲ್ಲ ನಾವು ಇಷ್ಟಪಡ್ತೀವೋ ಅವರು ಅವರ ಸ್ನೇಹ ಸ್ನೇಹ ಗೆಳತಿಯರ ಹತ್ತಿರ ಹೇಳ್ಕೊಂಡ್ರೆ, ಒಬ್ಬರಿಗೆ ಅವರು ಗೆಳತಿಯರು ಇನ್ನೊಬ್ಬರ ಹತ್ತಿರ ಹೇಳಿದ್ರೆ ಮಾಡಿ ಮಾಡುತ್ತಿರುವಂಥ ವ್ಯಕ್ತಿಯ ಹತ್ತಿರ ತಿಳಿತು ಅಂದರೆ ಎಷ್ಟು ನೋವಾಗುತ್ತೆ. ಆ ನೋವು ಆಗದಂತೆ ನೋಡಿಕೊಳ್ಳಿ. ಹಾಗೆ ಬಿ ದೊಡ್ಡ ಮನೆ ಅಂತವ್ರೆ, ಪ್ರತಿ ವರ್ಷಕ್ಕೊಮ್ಮೆ ಬರುವಂಥ ಬಿ ದೊಡ್ಡ ಮನೆ. ಬಿ ದೊಡ್ಡ ಮನೆಯ ಯಾರೆಲ್ಲ ಸಿಂಗಲ್ ಇದ್ದಾರೆ, ಸಿಂಗ್ ಈ ನಮ್ಮ ಕರ್ನಾಟಕದ ರಾಜ್ಯದ ರಾಜ್ಯಾದ್ಯಂತ ಯಾರೆಲ್ಲ ಸಿಂಗಲ್ ಆಗಿದ್ದೀರಾ ಅವರೆಲ್ಲ ದೊಡ್ಡ ಮನೆಗೆ ಹೋಗುವ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತ ಅಂದರೆ ಸಿಂಗಲ್ ಆಗಿ ಇರುವವರಿಗೆ ಮಾತ್ರ ಗೊತ್ತು ಎಷ್ಟು ಕಷ್ಟ ಎಷ್ಟಿದು ಅಂತ. ಅಲ್ಲಿ ಹೋಗಿ ತಿಳಿಬೇಕಾಗಿಲ್ಲ, ದೊಡ್ಡ ಮನೆಗೆ ಹೋಗಿ. ಸಿಂಗಲ್ಲಾಗಿ ಯಾ ಇಡೀ ಕರ್ನಾಟಕದಾದ್ಯಂತ ಯಾರೆಲ್ಲ ಇದ್ದಾರೆ ಸಿಂಗಲ್ಲಾಗಿ ಇದ್ದವರಿಗೆ ದೊಡ್ಡ ಮನೆಯ ದೊಡ್ಡ ಮನೆಯಲ್ಲಾಗುವ ಘಟನೆಗಳು ಸಿಂಗಲ್ಲಾಗಿದ್ದವರಿಗೆ ಅವರಲ್ಲಿ ಆಗಿ ಆಗುವಂಥ ಘಟನೆಗಳು ದೊಡ್ಡ ಮನೆಯಲ್ಲಿ ತೋರಿಸ್ತಾರೆ. ದೊಡ್ಡ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹಾಗೆ ಈ ಇಡೀ ಕರ್ನಾಟಕದಾದ್ಯಂತ ಕರ್ನಾಟಕದಾದ್ಯಂತ ಯಾರೆಲ್ಲ ಸಿಂಗಲ್ ಆಗಿದ್ದೀರಾ ಅವರಿಗೆ ದೊಡ್ಡ ಮನೆ ಹೋಗುವ ಅವಶ್ಯಕತೆ ಇಲ್ಲ. ಸಿಂಗ್ ಇರೋದು ಸಿಂಗಲ್ ಆಗಿದ್ದೀರಾ, ಚೆನ್ನಾಗಿರಿ ಅಂತ ಬಯಸುತ್ತೇನೆ. ಓಕೆ ಓಕೆ ಫ್ರೆಂಡ್ಸ್, ಈ ಯಾರೆಲ್ಲ ಸಿಂಗಲ್ ಆಗಿದ್ದೀರಾ, ದೊಡ್ಡ ಮನೆಗೆ ಹೋಗುವ ಅವಶ್ಯಕತೆ ಇಲ್ಲ. ದೊಡ್ಡ ಮನೆ ಅಂದರೆ ಬಿಗ್ ಬಿಗ್ ಬಾಸ್ ಬಿಗ್ ಬಾಸಿಗೆ ಹೋಗುವ ಅವಶ್ಯಕತೆ ಇಲ್ಲ. ಯಾರೆಲ್ಲ ಸಿಂಗಲ್ ಆಗಿದ್ದೀರೋ ಬಿಗ್ ಮಾ ಬಿಗ್ ಬಾಸ್ ಮನೆಗೆ ಹೋಗುವ ಅವಶ್ಯಕತೆ ಇಲ್ಲ. ಸಿಂಗಲ್ ಆಗಿದ್ದವರಿಗೆ ಗೊತ್ತು, ಅದು ದೊಡ್ಡ ಮನೆಯಲ್ಲಿ ಬಿಗ್ ಬಾಸಲ್ಲಿ ತೋರಿಸ್ತಾರೆ. ಸಿಂಗಲ್ ಆಗಿರೋದನ್ನ ಬಿಗ್ ಬಾಸಲ್ಲಿ ತೋರಿಸ್ತಾರೆ. ಇದು ಒಂದು ಮನೋರಂಜನೆ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಮೊಡನೆ ಇಷ್ಟು ತನಕ ಮಾತಾಡಿದ್ದಕ್ಕೆ ಧನ್ಯವಾ ಧನ್ಯವಾದಗಳು ಧನ್ಯವಾದಗಳು. Okay, bye friends.